ಎಲ್ಲ ಮುಖ್ಯ ಶಿಕ್ಷಕ ಬಂಧುಗಳಿಗೆ ನಮಸ್ಕಾರ. ಪ್ರಸ್ತುತ ನಾವು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಿನ ಪ್ರಾಥಮಿಕ ಒಂದರಿಂದ ಆರನೇ ಐದನೇ ತರಗತಿಯ ಮಕ್ಕಳಿಗೆ ನಲವತ್ತೊಂದು ದಿನದ ಹಾಗೂ ಆರರಿಂದ ಹತ್ತನೇ ತರಗತಿಯ ಮೂವತ್ತೆರಡು ದಿನಗಳ ಆಹಾರ ದಿನಗಳನ್ನು ಈಗಾಗಲೇ ವಿತರಿಸಿ ಆಗಿದೆ. ಅವುಗಳ ಪಟ್ಟಿಯನ್ನು ಕೂಡ ನಾನು ತಮಗೆ ಕಳುಹಿಸಿದ್ದೇನೆ. ದಯವಿಟ್ಟು ಈಗ ಆನ್ಲೈನ್ನಲ್ಲಿ ಅದನ್ನು ಎಂಟ್ರಿ ಮಾಡಬೇಕಾಗಿದೆ. ಆ ಎಂಟ್ರಿ ಮಾಡುವಂತಹ ವಿಧಾನವನ್ನು ನಾನು ನಿಮಗೆ ಈ ವಿಡಿಯೋ ಮೂಲಕ ಹೇಳ್ಕೊಡ್ತಾ ಇದ್ದೇನೆ. ತಾವು ಎಲ್ಲರೂ ತಮ್ಮ ಲಾಗಿನ್ಗೆ ಎಂಟ್ರಿ ಆಗ್ತೀರಾ. ಈಗಾಗಲೇ ನಿಮಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಎಂಟ್ರಿ ಆದ ನಂತರ ಇಲ್ಲಿ ಪಾಕೆಟ್ ಫುಡ್ ಪಾಕೆಟ್ ಡಿಸ್ಟ್ರಿಬ್ಯೂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಫುಡ್ ಪ್ಯಾಕೆಟ್ ಡಿಸ್ಟ್ರಿಬ್ಯೂಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸೆಲೆಕ್ಟ್ ಇಯರ್, ಅಕಾಡೆಮಿಕ್ ಇಯರ್ ಆಯಿತು. ಈಗ ಒಂದನೇ ತರಗತಿ stage one to fifth. Next ಇಲ್ಲಿ ಕೇಳ್ತಿದೆ ಮೂವತ್ತೆರಡು ದಿನ, ನಲವತ್ತೊಂದು ದಿನ, ಅರವತ್ತೇಳು ದಿನ. ನಲವತ್ತೊಂದು ದಿನನ ನೀವು ಸೆಲೆಕ್ಟ್ ಮಾಡಬೇಕು ಒಂದರಿಂದ ಐದನೇ ತರಗತಿಯವರು. ಆರರಿಂದ ಹತ್ತನೇ ತರಗತಿಯವರು ಮೂವತ್ತೆರಡು ದಿನ ಮಾತ್ರ ಸೆಲೆಕ್ಟ್ ಮಾಡಬೇಕು, ನಲವತ್ತೊಂದು ದಿನ ಸೆಲೆಕ್ಟ್ ಮಾಡಬಾರ್ದು. ಹಾಗಾಗಿ ಚೂಸ್ ಎ ಪ್ಯಾಕೆಟ್ ನಲವತ್ತೊಂದು ದಿನ. ಡೇಟು ನೀವು ಯಾವುದಾದ್ರು ಡೇಟ್ ಹಾಕಿ ಫೆಬ್ರವರಿಯಲ್ಲಿ. ಸರ್ಚ್ ಕೊಟ್ಟರೆ ಈ ರೀತಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ಈ ಶಾಲೆಯಲ್ಲಿ ಎರಡು ಮಕ್ಕಳಿದ್ದಾರೆ. ಈ ಕಡೆ ಬಂದರೆ ಎಡದ ಕಡೆಗೆ ಮೂವ್ ಆದರೆ ಸೆಲೆಕ್ಟ್ ಆಲು ಡಿಸ್ಟ್ರಿಬ್ಯೂಟ್ ಕೊಟ್ಟಾಯಿತು. ಅಂದರೆ ಒಂದನೇ ತರಗತಿಗೆ ನಾನು ಆಯಿತು. ಹಾಗೆಯೇ ಎರಡನೇ ತರಗತಿಗೆ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀನಿ. ಎರಡನೇ ತರಗತಿ ಇನ್ನೆಲ್ಲ ಸೆಲೆಕ್ಟ್ ಆಗಿದ್ದು ಸೇಮು, ಡೇಟ್ ಮಾತ್ರ ನಾವು ಸೆಲೆಕ್ಟ್ ಮಾಡಿ ಸರ್ಚ್ ಕೊಡ್ತೀನಿ. ಸರ್ಚ್ ಕೊಟ್ಟಾಗ ಕೆಳಗಡೆ ಬಂದರೆ ಫುಲ್ಲು ಡ್ರ್ಯಾಗ್ ಮಾಡಿ ಕೆಳಗಡೆ ಬಂದರೆ ನಾಲ್ಕು ಮಕ್ಕಳಿದ್ದಾರೆ. ಸೆಲೆಕ್ಟ್ ಆಲ್ ಕೊಟ್ಟು ಡಿಸ್ಟ್ರಿಬ್ಯೂಟ್ ಅಂತ ಕೊಟ್ಟರೆ ಎರಡನೇ ತರಗತಿಗೆ ಇದು ಆಯಿತು. ಹಾಗೆಯೇ ಮೂರನೇ ತರಗತಿಗೆ ನಾನು ಹೋಗ್ತೀನಿ. ಮೂರನೇ ತರಗತಿಯಲ್ಲೂ ಕೂಡ ಡೇಟನ್ನು ಸೆಲೆಕ್ಟ್ ಮಾಡ್ಕೊತೀನಿ, ಸರ್ಚ್ ಕೊಡ್ತೀನಿ. ಸರ್ಚ್ ಕೊಟ್ಟ ತಕ್ಷಣ ಅದು ಓಪನ್ ಆಗುತ್ತೆ. ಕೆಳಗಡೆ ಫುಲ್ ಕೆಳಗಡೆ ಬಂದರೆ ಇಲ್ಲಿ ಇರೋಂತಹ ಮಕ್ಕಳುಗಳು ಸೆಲೆಕ್ಟ್ ಕೊಟ್ಟರೆ ಎಲ್ಲ ಸೆಲೆಕ್ಟ್ ಆಗುತ್ತೆ. ಡಿಸ್ಟ್ರಿಬ್ಯೂಟ್ ಅಂತ ಕೆಳಗಡೆ ಕ್ಲಿಕ್ ಮಾಡ್ತೀನಿ. ಹಾಗೆಯೇ ನಂತರ ನಾಲ್ಕನೇ ತರಗತಿ ನಾವು ನೆಕ್ಸ್ಟು ಎಲ್ಲ ಸೇಮ್ ಇರುತ್ತೆ. ಡೇಟ್ ಡೇಟ್ ಮಾತ್ರ ನಾವು ಪ್ರತಿ ಸಲ ಸೆಲೆಕ್ಟ್ ಮಾಡಬೇಕು. ಸರ್ಚ್ ಕೊಟ್ಟಾಗ ಈಗ ನೋಡಿ ಲಾಸ್ಟಲ್ಲಿ ಬಂದು ಈ ಕಡೆ ಬಲದಕ್ಕೆ ಮೂವ್ ಆಗಿ ಸೆಲೆಕ್ಟ್ ಕೊಟ್ಟು ಕ್ಲಿಕ್ ಮಾಡಿ ಕೆಳಗಡೆ ಬಂದು ಡಿಸ್ಟ್ರಿಬ್ಯೂಟ್ ಕೊಡಿ. ಈಗ ನಾಲ್ಕನೇ ಕ್ಲಾಸು ಆಯಿತು. ನೆಕ್ಸ್ಟು ಐದನೇ ತರಗತಿಯನ್ನು ನಾನು ಸೆಲೆಕ್ಟ್ ಮಾಡಿ ಡೇಟನ್ನು ಸೆಲೆಕ್ಟ್ ಮಾಡ್ತೀನಿ.
ಸರ್ಚ್ ಕೊಡ್ತೀನಿ. ಸರ್ಚ್ ಕೊಟ್ಟು ಕೆಳಗಡೆ ಇವು ಮೂರು ಮಕ್ಕಳಿದ್ದಾರೆ, ಸೆಲೆಕ್ಟ್ ಆಲ್. ಈಗ ಎಲ್ಲದು ಆಯಿತು. ಈಗ ಆಲ್ರೆಡಿ ಡಿಸ್ಟ್ರಿಬ್ಯೂಟೆಡ್ ಮೇಲೆ ಕ್ಲಿಕ್ ಮಾಡಿದರೆ ಎಲ್ಲ ಆದಮೇಲೆ ಆಲ್ರೆಡಿ ಡಿಸ್ಟ್ರಿಬ್ಯೂಟೆಡ್ ಮೇಲೆ ಕ್ಲಿಕ್ ಮಾಡಿ, ಸಾರಿ, ಆಲ್ ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಬೇಡ, ವಾಪಸ್ ಬನ್ನಿ. ವಾಪಸ್ ಬಂದ್ಬಿಟ್ಟು food grains distribution dash board ಇಲ್ಲಿ ಕೆಳಗಡೆ ಇದೆ ನೋಡಿ, ಇಲ್ಲಿ ಇಲ್ಲಿ ಡಿಸ್ಟ್ರಿಬ್ಯೂಟ್ ಕೆಳಗಡೆ ಮೂರನೇದು ಆ ಡಿಸ್ಟ್ರಿಬ್ಯೂಷನ್ ಡ್ಯಾಶ್ ಬೋರ್ಡ್ ಕ್ಲಿಕ್ ಮಾಡಿ ಇಪ್ಪತ್ತೊಂದು ಇಪ್ಪತ್ತೆರಡು ಸೆಲೆಕ್ಟ್ ಮಾಡಿ. ನಂತರ ಸ ಇದು ಕ್ಲಾಸ್ ವೈಸು ಸ್ಟ್ಯಾಂಡರ್ಡ್ ಆಲ್ ಕೊಟ್ಟು ಪಾಕೆಟ್ ಮಾತ್ರ ಮೂ ನಲ್ವತ್ತೊಂದು ದಿನ ಕೊಟ್ಟು ನೋಡಿದಾಗ ನೀವು ನೋಡಿ ಇಲ್ಲಿ ಹಿಂಗೆ ಲ್ಯಾಂಡ್ಸ್ಕೇಪ್ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಸ್ಟ್ಯಾಂಡರ್ಡು ಎನ್ರೋಲ್ಮೆಂಟು ಎಷ್ಟೆಷ್ಟು ಡಿಸ್ಟ್ರಿಬ್ಯೂಟ್ ಮಾಡಿದೆ. ಕರೆಕ್ಟಾಗಿ ಹದಿನಾರಕ್ಕೆ ಹದಿನಾರು ಡಿಸ್ಟ್ರಿಬ್ಯೂಟ್ ಆಗಿದೆ. ಈ ರೀತಿ ನೀವು ಮಾಡಿದ್ರಿ ಅಂದರೆ ಎಲ್ಲರೂ ಮಾಡ್ದಂಗಾಯಿತು. ಇಷ್ಟನ್ನು ದಯಮಾಡಿ ಎಲ್ಲರೂ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀವಿ.